ಇದೇ ತಿಂಗಳಲ್ಲಿ ಒಂಬತ್ತು, ಹತ್ತು, ಹನ್ನೊಂದನೇ ತಾರೀಕಿನ ದಿವಸ ಬೆಂಗಳೂರಿನ ನಿಮ್ಹಾನ್ಸ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಸದರನ್ ಡೈರಿ ಸಮ್ಮಿಟ್ ಇಪ್ಪತ್ತು ಇಪ್ಪತ್ತೈದನ್ನು Indian Dairy Association South Zone ಪರವಾಗಿ ಆಯೋಜಿಸ್ತಾ ಇದ್ದೀವಿ. ಇದು ಮೊಟ್ಟ ಮೊದಲ ಬಾರಿಗೆ ಈ ರೀಜನಲ್ ಕಾನ್ಫರೆನ್ಸ್ ಅಂತ ನಾವು ಪ್ರಾರಂಭಿಸಿ ಇದನ್ನು ಆಯೋಜಿಸ್ತಾ ಇದ್ದೀವಿ. ಇಲ್ಲಿ ಹೇಳೋದೇನೆಂದರೆ, ನ್ಯಾಷನಲ್ ಲೆವೆಲಲ್ಲಿ ಡೈರಿ ಇಂಡಸ್ಟ್ರಿ ಕಾನ್ಫರೆನ್ಸ್ ಅಂತ ಆಗುತ್ತೆ. ಅದು ಮೊಟ್ಟ ಮೊದಲ ಬಾರಿಗೆ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ, ನೈನ್ಟೀನ್ ಫಾರ್ಟಿ ಏಯ್ಟ್ನಲ್ಲಿ ಬೆಂಗಳೂರಿನಲ್ಲೇ ನಡೆದಿತ್ತು. ಅದೇ ರೀತಿ ಈ ಮೊದಲ ರೀಜನಲ್ ಕಾನ್ಫರೆನ್ಸ್ ಸಹ ಬೆಂಗಳೂರಿನಲ್ಲೇ ಆಯೋಜಿಸ್ತಾ ಇದ್ದೇವೆ. ಇದು ಮೂರು ದಿನಗಳವರೆಗೆ, ಒಂಬತ್ತು, ಹತ್ತು ಮತ್ತು ಹನ್ನೊಂದು. ಒಂಬತ್ತು ಮತ್ತು ಹತ್ತನೇ ತಾರೀಕಿನ ದಿವಸ ಟೆಕ್ನಿಕಲ್ ಮತ್ತು ಸೈಂಟಿಫಿಕ್ ಸೆಷನ್ಗಳ ಬಗ್ಗೆ ಚರ್ಚೆ, ಗೋಷ್ಠಿ ಎಲ್ಲ ಇದೆ. ಮೂರನೇ ದಿವಸ ನಮ್ಮ ಸೌತ್ ಝೋನ್ನಿಂದ ಸದರ್ನ್ ರಾಜ್ಯಗಳ ಹಾಲು ಉತ್ಪಾದನೆಯಲ್ಲಿ ಬಹಳಷ್ಟು ಹೆಚ್ಚಿಗೆ ಆಗಿರೋದ್ರಿಂದ ಈ ಪ್ರತಿ ರಾಜ್ಯದಿಂದ ಒಬ್ಬೊಬ್ಬರು ಡೈರಿ ಹೆಂಗಸರನ್ನ, ಡೈರಿ ವುಮನ್ನನ್ನು ಆಯ್ಕೆ ಮಾಡಿ, ಯಾರು ಹೆಚ್ಚಿಗೆ ಹಾಲಿನ ಉತ್ಪಾದನೆಯಲ್ಲಿ ಅವರು ಉತ್ಪಾದನೆಯಲ್ಲಿ ಕಸುಬಾಗಿ ಮಾಡಿಕೊಂಡಿದ್ದಾರೆ ಅಂಥ ವುಮನ್ಗಳನ್ನ, ಅಂಥ ಹೆಂಗೆ ಡೈರಿ ಮಹಿಳೆಯರನ್ನ ಪ್ರತಿ ರಾಜ್ಯದಿಂದ ಒಬ್ಬೊಬ್ಬರನ್ನ ನಾವು ಸೆಲೆಕ್ಟ್ ಮಾಡಿದ್ದೇವೆ. ಅದರ ಬಗ್ಗೆ ಸಹ ಇಲ್ಲೆಲ್ಲ ಇನ್ಫಾರ್ಮೇಷನ್ನ ಮಾಡಿ ಅವರನ್ನು ಇಲ್ಲಿ ಮೂರನೇ ದಿವಸ, ಹನ್ನೊಂದನೇ ತಾರೀಕಿನ ದಿವಸ ನಮ್ಮ ರಾಜ್ಯದ ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟರ್ ಆಗಿರುವ ಶ್ರೀ ವೆಂಕಟೇಶ್ ಅವರ ಅವರ ನೇತೃತ್ವದಲ್ಲಿ ಅವರನ್ನ ಎಲ್ಲ ನಾವು ಸನ್ಮಾನ ಮಾಡ್ತಾ ಇದ್ದೇವೆ. ಇದೇ ರೀತಿ ಸದರನ್ ಇಂಡಿಯಾದಲ್ಲಿ ಆರ್ಗನೈಸ್ಡ್ ಡೈರಿ ಸೆಕ್ಟರ್ ಅನ್ನೋದು ಬಹಳಷ್ಟು ವೃದ್ಧಿಯಾಗಿದೆ. ಇದಕ್ಕೆ ಪ್ರತಿ ರಾಜ್ಯದಿಂದ ಒಬ್ಬೊಬ್ಬರು ಇದಕ್ಕೆ ಯಾರು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಅಂಥವ್ರನ್ನ ಸಹ ನಾವು ಸೆಲೆಕ್ಟ್ ಮಾಡಿದ್ದೀವಿ. ಅವ್ರನ್ನೂ ಸಹ ಈ ಸಮಾರಂಭದಲ್ಲಿ ಸನ್ಮಾನ ಮಾಡ್ತಾ ಇದ್ದೀವಿ. ಈ ಇದರ ಮುಖ್ಯ ಕಾರಣ ಏನಂದರೆ, ಡೈರಿ ಜಾಗದಲ್ಲಿ ಕಳೆದ ಇಪ್ಪತ್ತು ವರ್ಷದಿಂದ ಇದೆ. ಇನ್ನೂ ಹತ್ತು ವರ್ಷ ಆದರೂ ನಮ್ಮ ಸಮ ಸಮಾನಕ್ಕೆ ಬರೋದು ಭಾಳ ಕಷ್ಟ, ಬೇರೆ ದೇಶಗಳು ಬರೋದು ಕಷ್ಟ. ಇದೇ ನಾವು ಮುಂದೆ ಇದ್ದೀವಿ ಅಂದ್ಬಿಟ್ಟು ನಾವು ಅದನ್ನು ರಿಲ್ಯಾಕ್ಸ್ ಆಗಿ ಅದನ್ನು ನಾವು ಸುಮ್ಮನೆ ಕೂತ್ರೆ ಬೇರೆ ದೇಶದವರು ಸಹ ಕಾಂಪೀಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ನಮ್ಮಲ್ಲಿ ಪ್ರತಿ ವರ್ಷ ನಾಲ್ಕರಿಂದ ಐದು ಪರ್ಸೆಂಟಷ್ಟು ಹಾಲು ವೃದ್ಧಿ ಆಗ್ತಾಯಿದೆ. ಪ್ರಪಂಚದಲ್ಲಿ ಇದು ಒಂದೂವರೆ ಪರ್ಸೆಂಟ್ ವೃದ್ಧಿ ಆಗ್ತಾಯಿದೆ. ಇದೇ ರೇಟ್ ಆಫ್ ಗ್ರೋತ್ ನಾಲ್ಕರಿಂದ ಐದು ಪರ್ಸೆಂಟ್ ಏನಿದೆ ಅದನ್ನು ನಾವು ಮುಂದುವರಿಸಬೇಕಾದ್ರೆ ಇದಕ್ಕೆ ಆದಷ್ಟು ಉತ್ತೇಜನ ಕೊಡ್ತಾ ಇರಬೇಕು. ರೈತ ಮ ರೈತ ಬಾಂಧವರಿಗೆ ಡೈರಿ ಉದ್ಯಮೆ ಬಗ್ಗೆ ಹೆಚ್ಚಿಗೆ ಮಾಹಿತಿ ಕೊಡಬೇಕು, ಉತ್ತೇಜಿತವಾದ ಪಾಲಿಸಿ ಬೇಕು, ಅದನ್ನು ಸಂಯೋಜನೆ ಮಾಡೋದಕ್ಕೆ ಏನು ಸಹಾಯ ಬೇಕೋ ಅದನ್ನು ಮಾಡಬೇಕು. ಎಲ್ಲ ರಾಜ್ಯಗಳಿಂದ ಉತ್ತೇಜನ ಸಿಕ್ಕಿದೆ. ರೈತ ಬಾಂಧವರು ಎಲ್ಲ ರಾಜ್ಯಗಳಿಂದ ಬಂದು ಇದರಲ್ಲಿ ಹನ್ನೊಂದನೇ ತಾರೀಕಿನ ದಿವಸ, ಹತ್ತನೇ ತಾರೀಕಿನ ದಿವಸ ಇದರಲ್ಲಿ ಪಾತ್ರ ವಹಿಸ್ತಾ ಇದ್ದಾರೆ. ಒಟ್ಟು ಎಲ್ಲ ಸೇರಿ ಸುಮಾರು ಸಾವಿರ ಜನಗಳವರೆಗೆ ಮೂರು ದಿನಗಳ ಸಂಕೀರ್ಣದಲ್ಲಿ ನಾವು ಎಲ್ಲರೂ ಸೇರ್ತಾ ಇದ್ದೇವೆ. ಮೊದಲು ಎರಡು ದಿನ ಸೈಂಟಿಫಿಕ್ ಆ್ಯಂಡ್ ಟೆಕ್ನಿಕಲ್ ಸೆಷನ್ ಆಗುತ್ತೆ.
ಮೂರನೇ ದಿನ ರೈತರಿಗೆ ಸಮ್ಮಾನ ಆಗುತ್ತೆ. ಅದೇ ರೀತಿ ಯಾರು ಡೈರಿಗೆ ಉದ್ಯಮಕ್ಕೆ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಅವ್ರಿಗೂ ಸಹ ಆಗುತ್ತೆ. ಇದೇ ಸಂದರ್ಭದಲ್ಲಿ ಸಣ್ಣದಾದ ಒಂದು ಡೈರಿ ಎಕ್ಸ್ಪೋ ಸಹ ಮಾಡ್ತಾ ಇದ್ದೇವೆ. ಅದರಲ್ಲಿ ಡೈರಿ ಮೆಷಿನರಿ ಆಗಲಿ, ಹಾಲು ಉತ್ಪಾದನೆ ಪ್ರಾಡಕ್ಟ್ಸ್ ಆಗಲಿ, ಅದನ್ನು ಬಗ್ಗೆ ಶೋಕೇಸ್ ಮಾಡೋದಕ್ಕೂ ಪ್ರಯತ್ನ ಪಟ್ಟಿದ್ದೇವೆ. ಹಾಗೆ ಈ ಸೈಂಟಿಫಿಕ್ ಸೆಷನ್.